ಹಾಯ್, Kalpas Channelಗೆ ಎಲ್ಲರಿಗೂ ಸ್ವಾಗತ. ನಾನಿವತ್ತು ಕೊಬ್ಬರಿ ಮಿಠಾಯಿ ಹಾಗೂ ಕೋಡ್ಬಳೆ ಮಾಡ್ತಾಯಿದ್ದೀನಿ. ತುಂಬ ಸ್ಮೂತಾಗಿರುತ್ತೆ ಕೋಡ್ಬಳೆ. ಕೊಬ್ಬರಿ ಮಿಠಾಯಿ 10 ನಿಮಿಷದಲ್ಲೇ ಮಾಡಿಬಿಡ್ಬೋದು. ಯಾವ ರೀತಿ ಅಂತ ನೋಡ್ಕೊಳ್ಳೋಣ ಬನ್ನಿ. ಮಿಕ್ಸಿ ಜಾರಿಗೆ ನಾನು 2 ಕಪ್ನಷ್ಟು ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಹಾಕ್ಕೊಂಡಿದ್ದೀನಿ. ರವೆ ರವೆ ಥರ ಇರುತ್ತೆ ಇದು, ತುಂಬ ನುಣ್ಣಗಾಗಲ್ಲ. ಕೇಕ್ ಮೌಲ್ಡ್ಗೆ ಒಂದು ಟಿಶ್ಯೂ ಪೇಪರ್ ಹಾಕಿಬಿಟ್ಟು ಎಣ್ಣೆ ಸವರ್ಕೊಳ್ತಾ ಇದ್ದೀನಿ. ಈ ರೀತಿ ಕೇಕ್ ಮೌಲ್ಡು ಅಥವಾ ಯಾವುದು ಬರ್ಫಿ ಟ್ರೇ ಇಲ್ಲ ಅಂದರೆ ತಟ್ಟೆ ಕೂಡ ನೀವು ಎಣ್ಣೆ ಸವರ್ಕೊಂಡ್ರೆ ಆಯಿತು. ಟಿಶ್ಯೂ ಪೇಪರೇ ಬೇಕು ಅಂತ ಏನಿಲ್ಲ, ಹಾಗೆ ಕೂಡ ನೀವು ಎಣ್ಣೆ ಅಥವಾ ತುಪ್ಪ ಸವರ್ಕೊಂಡ್ರೆ ಆಯಿತು. ಬಾಣಲೆ ಇಟ್ಕೊಂಡಿದ್ದೀನಿ ನೋಡಿ. ನಾನು ಮಿಕ್ಸಿಗೆ ಹಾಕ್ಕೊಂಡನಲ್ಲ ಕಾಯಿ ತುರಿ, ಅದನ್ನೆಲ್ಲ ಹಾಕ್ಕೊಂಡು ಕರೆಕ್ಟಾಗಿ 1 ಕಪ್ಪು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. 2 ಕಪ್ ಕಾಯಿ ತುರಿಗೆ 1 ಕಪ್ ಸಕ್ಕರೆ ಕರೆಕ್ಟ್ ಮೆಜರ್ಮೆಂಟ್ ಇದು. ಇದನ್ನು ಹಾಕ್ಕೊಂಡ್ಬಿಟ್ಟು ಈ ರೀತಿಯಾಗಿ ಕೈ ಆಡಿಸ್ತಾ ಇರಬೇಕು. ನೋಡಿ, ನೀರು ಬಿಟ್ಕೊಳ್ತಾ ಇದೆ. ಈ ರೀತಿಯಾಗಿ ನೀರು ಬಿಟ್ಕೊಳ್ಳುತ್ತೆ ನೋಡಿ. ಈ ಥರ ಮಿಕ್ಸ್ ಮಾಡ್ತಾ ಇದ್ದರೆ ನೀರು ಬಿಟ್ಕೊಳ್ಳುತ್ತೆ. ಮೀಡಿಯಮ್ ಫ್ಲೇಮ್ನಲ್ಲೇ ಮಾಡ್ಕೊಳ್ಳಿ ನೋಡಿ. ಹಂತ ಹಂತವಾಗಿ ನಾನು ತೋರಿಸ್ತೀನಿ. ಈಗ ನೀರು ಬಿಟ್ಕೊಂಡಿದೆ ನೋಡ್ತಾ ಇರಿ. ಹಾಗೆ ಇದು ಗಟ್ಟಿ ಆಗ್ತಾ ಹೋಗುತ್ತೆ, ನೀರು ಎಲ್ಲ ಗಟ್ಟಿ ಆಗ್ತಾ ಹೋಗುತ್ತೆ ನೋಡಿ. ಇವಾಗ ಗಟ್ಟಿ ಆಗ್ತಾ ಹೋಯಿತು. ನೀರನ್ನು ಹೀರ್ಕೊಳ್ತಾ ಇದೆ ಇದು. ನೀರೆಲ್ಲ ಕಡಿಮೆ ಆಗ್ತಾ ಇದೆ ನೋಡಿ. ಈ ಥರ ಗಟ್ಟಿ ಆಗ್ತಾ ಹೋಗುತ್ತೆ. ಕೈ ಬಿಡದೆ ಮಾತ್ರ ಕೈ ಆಡಿಸ್ತಾನೆ ಇರಬೇಕು ಇದನ್ನು ನೋಡಿ. ಗಟ್ಟಿ ಆಯಿತು. ಈ ಥರ ತಿರುವಿ ಹಾಕ್ಕೊಂಡ್ರೆ ಗೊತ್ತಾಗುತ್ತೆ ನಿಮಗೆ, ತಳ ಕ್ಲೀನಾಗಿ ಬಿಡ್ತಾ ಇದೆ. ಇದು ಬಿಳಿ ಬಿಳಿ ಆಗ್ತಾ ಇದೆ ನೋಡಿ. ಆ ರೀತಿ ತಿರುವಿ ಹಾಕಿದಾಗ ಬಿಳಿ ಬಿಳಿ ಕಾಣಿಸಿದ್ರೆ ಅದು ಆಗೋ ಹಂತಕ್ಕೆ ಬಂದಿದೆ ಅಂತ ಅರ್ಥ. ಅರ್ಧ ಸ್ಪೂನಿನಷ್ಟು ಏಲಕ್ಕಿ ಪುಡಿ ಹಾಕ್ಕೊಂಡು ಕ್ಲೀನಾಗೆಲ್ಲ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ. 10 ನಿಮಿಷದ ಒಳಗೆ ಇದು ನಿಮಗೆ ರೆಡಿ ಆಗುತ್ತೆ ಕಾಯಿ ಮಿಠಾಯಿ. ಪದ್ರ ಪದ್ರವಾಗಿ ನೋಡಿ, ಈ ಥರ ಮಾಡಿದಾಗ ಆ ಥರ ಕಾಣಿಸ್ಬೇಕು ಕಾಯಿ ಮಿಠಾಯಿ. ನೋಡಿ, ಈ ಥರ ಕ್ಲೀನಾಗಿ ಬರಬೇಕು. ಇವಾಗ ಇದಾಗಿದೆ. ನಿಮಗೆ ತೋರಿಸೋದಕ್ಕೋಸ್ಕರ ನಾನು ಆ ರೀತಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಆ ಥರ ನೋಡಿ, ಆ ಥರ ಗುಡ್ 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 ಥರ ಬರಬೇಕು. ಟ್ರೇಗೆ ಹಾಕ್ಕೊಳ್ತಾ ಇದ್ದೀನಿ ಇವಾಗ ಇದನ್ನು. ನಾನು ಒಂದು ಕಾಯ್ದು ಚಿಕ್ಕ ಕಾಯಲ್ಲಿ ಮಾಡಿರೋದಷ್ಟೇ ಇದು. ನಿಮಗೆ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಕೂಡ ಮಾಡ್ಕೋಬೋದು. ಕ್ಲೀನಾಗೆಲ್ಲ ಈ ಥರ ಪ್ರೆಸ್ ಮಾಡಬೇಕು. ತಣ್ಣಗಾಗೋದಕ್ಕೆ ಇದನ್ನು ಬಿಟ್ಬಿಡಬೇಕು. ಕ್ಲೀನಾಗೆಲ್ಲ ಸೆಟ್ ಮಾಡ್ಕೊಂಬಿಟ್ಟು ಈ ಥರ ತಣ್ಣಗಾಗಬೇಕಿದು ಪೂರ್ತಿಯಾಗಿ. ಒಂದು 10 ನಿಮಿಷನಾದರೂ ಇದು ತಣ್ಣಗಾಗೋದಕ್ಕೆ ಬೇಕಾಗತ್ತೆ. ಆಮೇಲೆ ಕಟ್ ಮಾಡಬೇಕು. ಪೂರ್ತಿ ತಣ್ಣಗಾಗಿ ಗಟ್ಟಿ ಆದಮೇಲೆ ನೀವು ನೋಡಿ ಈ ಥರ ಗಟ್ಟಿಯಾಗತ್ತೆ. ಆವಾಗ ಕಟ್ ಮಾಡಿದ್ರೆ ಸರಿ ಹೋಗುತ್ತೆ. ಇವಾಗ ಇದನ್ನು ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ನಿಮಗೆ ಯಾವ ಥರ ಶೇಪ್ ಬೇಕೋ ಆ ರೀತಿಯಾಗಿ ಕಟ್ ಮಾಡ್ಕೋಬೋದು. ಸ್ಕ್ವೈರ್ ಅಥವಾ ಡೈಮಂಡ್ ಶೇಪು ಈ ರೀತಿ ಯಾವ ಥರ ಬೇಕೋ ಆ ರೀತಿ ನೀವು ಕಟ್ ಮಾಡ್ಕೋಬೋದು. ಎಷ್ಟು ಸ್ಮೂತಾಗಿ ಚೆನ್ನಾಗಿ ಬರ್ತಾ ಇದೆ ನೋಡಿ ಕಟ್ ಮಾಡೋದಕ್ಕೆ, ತುಂಬ ಚೆನ್ನಾಗಿರುತ್ತೆ.
ಈಗ ಮಧ್ಯೆ ಕರೆಕ್ಟಾಗಿ ಕಟ್ ಮಾಡ್ಕೊಳ್ತೀನಿ. ಚಿಕ್ಕ ಚಿಕ್ಕದಾಗಿ ಬೇಕಾದರೂ ಮಾಡ್ಕೋಬೋದು ಪೀಸಸ್ನ. ಸೈಡಲ್ಲೆಲ್ಲ ಸ್ವಲ್ಪ ಈ ರೀತಿ ಮಾಡ್ಕೊಳ್ಳಿ, ಎಡ್ಜಸ್ಸು ಬಿಟ್ಕೊಳ್ಳುತ್ತೆ, ಚೆನ್ನಾಗಿ ಬರುತ್ತೆ ಆವಾಗ ಬರ್ಫಿ. ನೋಡಿ, ಎಡ್ಜಸ್ ಎಲ್ಲ ಈ ರೀತಿ ಮಾಡ್ತಾಯಿದ್ದೀನಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ. ಸ್ವಲ್ಪ ಕೂಡ ಹಿಡಿಯೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಬೇಕಾದ್ರೆ ನೀವು ಇದು ಟಿಶ್ಯೂ ಪೇಪರ್ನ ಹೀಗೆ ಮೇಲ್ಗಡೆ ತೊಗೊಂಡ್ಬಿಡ್ಬೋದು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಕೊಬ್ಬರಿ ಮಿಠಾಯಿ, ಕಾಯಿ ಮಿಠಾಯಿ. ಮಿಠಾಯಿ ಅಂತ ಕೇಳಿದ್ರೆ ಬಾಯಲ್ಲಿ ನೀರು ಬರುತ್ತೆ ಅಲ್ವಾ, ಎಷ್ಟು ಚೆನ್ನಾಗಿದೆ ನೋಡಿ. ಪೀಸ್ಗಳು ತುಂಬ ಚೆನ್ನಾಗಿ ಬರ್ತಾಯಿದೆ. ಕಾಯಿ ಮಿಠಾಯಿ ರೆಡಿ ಆಯಿತು. ಕೋಡ್ಬಳೆ ಮಾಡ್ಕೊಳ್ಳೋಣ. ಅದಕ್ಕೋಸ್ಕರ ಮಿಕ್ಸಿ ಜಾರ್ಗೆ ನಾನು 1 ಕಪ್ಪಿನಷ್ಟು ಕೊಬ್ಬರಿ ಹಾಕ್ಕೊಳ್ತಾ ಇದ್ದೀನಿ. 1 ಕಪ್ಪು ಕಡಲೆ, ಹುರುಗಡಲೆ ಹಾಕ್ಕೊಳ್ತಾ ಇದ್ದೀನಿ, ಹುರಿಗಡಲೆ. 5ರಿಂದ 6 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಎರಡೇ ಎರಡು ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ ಖಾರಕ್ಕೋಸ್ಕರ. ಇಂಗು ಅರ್ಧ ಸ್ಪೂನಿನಷ್ಟು ಇಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರಂದರೆ ರುಬ್ಬುವುದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡ್ಬಿಟ್ಟು ಇದನ್ನು ರುಬ್ಕೋಬೇಕು. ತುಂಬ ನುಣ್ಣಗೇನು ರುಬ್ಬೋದು ಬೇಡ, ಸ್ವಲ್ಪ ದಪ್ಪ ದಪ್ಪವಾಗಿ. ಹಾಗಂತ ಪೂರ್ತಿ ದಪ್ಪ ಇರಬಾರ್ದು, ರವೆ ರವೆ ಥರ ಇರುತ್ತಲ್ವ, ಆ ಥರ ಖಾರ ರೆಡಿ ಮಾಡಿಕೊಂಡ್ರೆ ಸಾಕಾಗತ್ತೆ. ಗ್ಯಾಸ್ ಮೇಲೆ ಬಾಣಲೆ ಇಟ್ಕೊಂಡಿದ್ದೀನಿ. ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ಕೊಂಡಿದ್ದೀನಿ, ಅರ್ಧ ಕಪ್ಗಿನ್ನ ಸ್ವಲ್ಪ ಜಾಸ್ತಿ. 1 ಕಪ್ಪು ರವೆ, ಅರ್ಧ ಕಪ್ಪು ಮೈದಾ ಹಾಕ್ಕೊಂಡು ಸ್ವಲ್ಪ ಬೆಚ್ಚಗಾಗೋ ತನಕ ಮಾತ್ರ ಹುರ್ಕೋಬೇಕು. ಜಾಸ್ತಿ ರೋಸ್ಟ್ ಎಲ್ಲ ಮಾಡ್ಕೋಬಾರ್ದು, ಕೆಂಪಗಾಗೋವರೆಗೆಲ್ಲ ಹುರ್ಕೋಬಾರ್ದು. ಸ್ವಲ್ಪ ಬೆಚ್ಚಗಾದರೆ ಸಾಕಾಗತ್ತೆ. ಇವಾಗಿದು ಸ್ವಲ್ಪ ಬೆಚ್ಚಗಾಗಿದೆ ನೋಡಿ. ಇದಕ್ಕೆ ಫುಲ್ ನಾನು ಸಿಮ್ ಮಾಡ್ಕೊಂಡ್ಬಿಟ್ಟು ಇವಾಗ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಅಥವಾ ಆಫ್ ಮಾಡಿಬಿಟ್ಟೆ ಹಾಕ್ಕೊಂಡ್ರೂ ಒಳ್ಳೆಯದು. 4 ಕಪ್ಪು ಅಕ್ಕಿ ಹಿಟ್ಟನ್ನು ಹಾಕ್ಕೋಬೇಕು. ಮತ್ತು ಗ್ಯಾಸ್ನ ಆನ್ ಮಾಡಿ ನಾನು ಮೀಡಿಯಮ್ ಫ್ಲೇಮ್ನಲ್ಲಿ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಮಿಕ್ಸ್ ಮಾಡುವಾಗ ಜೋರು ಉರಿ ಇಡೋದು ಎಲ್ಲ ಮಾಡಬಾರ್ದು, ಸ್ವಲ್ಪ ಬೆಚ್ಚಗಾಗೋವರೆಗೆ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಇದು ಕೂಡ ತುಂಬ ರೋಸ್ಟ್ ಆಗೋದು ಬೇಡ, ಸ್ವಲ್ಪ ಬೆಚ್ಚಗಾದರೆ ಸಾಕು ನೋಡಿ. ಈ ರೀತಿ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಈಗ ಮುಟ್ಟಿದ್ರೆ ಬೆಚ್ಚಗಿರ್ಬೇಕಷ್ಟೇ, ಅದು ತುಂಬ ಬಿಸಿ ಇರಬಾರ್ದು. ಒಂದು ಬೇರೆ ಪಾತ್ರೆಗೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಎಲ್ಲ ಅದರಲ್ಲೇ ಮಾಡ್ಬೋದು, ಬಿಸಿ ಇರುತ್ತೆ ಅಂದ್ಬಿಟ್ಟು ಬೇರೆ ಪಾತ್ರೆಗೆ ಹಾಕ್ಕೊಂಡೆ. ರುಬ್ಬಿದಂತಹ ಮಸಾಲೆ ಹಾಕ್ಕೊಂಡಿದ್ದೀನಿ. ಕರಿಬೇವಿನ ಸೊಪ್ಪು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡು, ಜೀರಿಗೆ ಅರ್ಧ ಸ್ಪೂನು, ಅಜ್ವಾಯಿನ್ ಅರ್ಧ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಡೈಜೆಷನ್ಗೆ ತುಂಬ ಒಳ್ಳೆಯದು. ಎಣ್ಣೆಯಲ್ಲಿ ಕರೆದ ಪದಾರ್ಥಗಳಿಗೆ ಇದನ್ನೆಲ್ಲ ಹಾಕೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅರಿಶಿಣದ ಪುಡಿ ಅರ್ಧ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ, ಕಲರ್ ಚೆನ್ನಾಗಿರತ್ತೆ. ಉಪ್ಪು 1.5 ಸ್ಪೂನ್ನಷ್ಟು ಉಪ್ಪನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ರುಚಿಗೆ ತಕ್ಕಷ್ಟು ನೀವು ಉಪ್ಪನ್ನು ಹಾಕ್ಕೊಳ್ಳಿ.
ಎಳ್ಳು, ಬಿಳಿ ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. 2 ಟೀ ಸ್ಪೂನು ಬಿಳಿ ಎಳ್ಳು ಹಾಕ್ಬಿಟ್ಟು ನೀರು ಹಾಕಬಾರ್ದು ಇದಕ್ಕೆ, ಹಾಗೆ ಮೊದಲಿಗೆ ಕಲಿಸ್ಕೋಬೇಕು. ಆಮೇಲೆ ಎಷ್ಟು ಬೇಕೋ ಅಷ್ಟು ನೀರನ್ನು ನೋಡಿ ಹಾಕ್ಕೋಬೋದು. ಕ್ಲೀನಾಗಿ ಕೈಯಲ್ಲೇ ಈ ರೀತಿ ಕಲಿಸ್ಕೊಳ್ಳೋದು ಒಳ್ಳೆಯದು. ನೋಡಿ, ಕ್ಲೀನಾಗೆಲ್ಲ ಕಲಸಿದ್ದೀನಿ. ಇದಕ್ಕೆ ನೀರನ್ನು ಹಿಡಿಯುತ್ತೆ ಇದಿನ್ನು. ಇವಾಗ ನೀರು ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. 1 ಕಪ್ಪು ನೀರು ಇಟ್ಕೊಂಡಿದ್ದೀನಿ, ಅದರಲ್ಲಿ ಅರ್ಧ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ಎಷ್ಟು ಬೇಕೋ ಅಷ್ಟಷ್ಟನ್ನು ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ಕೋಬೇಕು. ಒಟ್ಟಿಗೆ ಹಾಕಿಬಿಟ್ಟು ತೆಳು ಆಗಿಬಿಟ್ರೆ ಕೋಡ್ಬಳೆ ಕೆಟ್ಟೋಗುತ್ತೆ. ಆದ್ದರಿಂದ ಎಷ್ಟು ಬೇಕೋ ಅಷ್ಟಷ್ಟೇ ನೀರನ್ನು ಹಾಕ್ಕೊಂಡು ಕಲಿಸ್ಕೊಳ್ಳೋದು ಒಳ್ಳೆಯದು. ಇನ್ನು ಅರ್ಧ ಉಳಿದಿತ್ತಲ್ವ, ಅದನ್ನು ಪೂರ್ತಿಯಾಗಿ ಇವಾಗ ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ ನೋಡಿ. ನೋಡಿ, ಈ ಹದಕ್ಕೆ ಬಂತು. ಸ್ವಲ್ಪ ಗಟ್ಟಿ ಆಯಿತು ಅದು. ಇನ್ನು 1/4 ಕಪ್ಪಿನಷ್ಟು ನೀರು ಹಾಕ್ಕೊಂಡು ಅದರಲ್ಲೂ 1-2 ಟೇಬಲ್ ಸ್ಪೂನ್ ಉಳಿಸ್ಕೊಂಡಿದ್ದೀನಿ ನಾನು. ನೋಡೋಣ ಸಾಕಾಗುತ್ತಾ ಅಂದ್ಬಿಟ್ಟು. ನೋಡಿ, ಕರೆಕ್ಟಾಯಿತು. ಕಲಿಸ್ದೆ ಎಲ್ಲ ಕ್ಲೀನಾಗಿ ಕರೆಕ್ಟಾಯಿತು. ಈ ಹದಕ್ಕೆ ಕಲಿಸ್ಕೊಳ್ಳಿ ನೀವು. ಸ್ವಲ್ಪ ನೀರು ಉಳ್ಕೊಳ್ತು ನೋಡಿ. ಒಟ್ಟು 1¼ ಕಪ್ನಷ್ಟು ನೀರನ್ನು ಹಾಕಿದ್ದೀನಿ ನಾನು. ಈಗ ನೋಡಿ, ಎಲ್ಲ ಕ್ಲೀನಾಗಿ ನಾದ್ಕೋಬೇಕಿದನ್ನು. ಯಾಕೆ ಅಂದರೆ ಕೋಡ್ಬಳೆ ಒಸೆಯುವಾಗ ನಮಗೆ ಎಳೆ ಎಳೆಯಾಗಿ ಒಂಥರ ಬಿಟ್ಕೋಬಾರ್ದು. ಆದ್ದರಿಂದ ಕ್ಲೀನಾಗಿ ಇದನ್ನು ನಾದ್ಕೊಳ್ಳೋದು ತುಂಬ ಒಳ್ಳೆಯದು. ಸ್ವಲ್ಪ ಹೊತ್ತು ಒಂದು 2 ನಿಮಿಷನಾದರೂ ಇದನ್ನು ಕ್ಲೀನಾಗೆಲ್ಲ ನಾದ್ಕೊಳ್ಳಿ. ಈ ಥರ ಸ್ಮೂತಾಗೂ ಬರುತ್ತೆ ನೋಡಿ. ಈ ಥರ ಎಲ್ಲ ಮಾಡ್ಕೊಳ್ಳಿ, ಕೋಡ್ಬಳೆ ತುಂಬ ಚೆನ್ನಾಗಿ ಬರುತ್ತೆ. ಮುಚ್ಚಿಟ್ಬಿಡೋಣ ಇದನ್ನು. ಅದನ್ನೇನು ರೆಸ್ಟ್ ಮಾಡೋದೆಲ್ಲ ಬೇಡ. ಮುಚ್ಚಿಬಿಟ್ಟು ಎಷ್ಟು ಹಿಟ್ಟು ಬೇಕೋ ಅಷ್ಟಿಷ್ಟನ್ನು ತೊಗೊಂಡು ಮತ್ತೆ ಮುಚ್ಚಿಟ್ರೆ ಹಿಟ್ಟು ಗಟ್ಟಿ ಆಗೋದಿಲ್ಲ ಅಂತ ಅಷ್ಟೇ. ಈಗ ನೋಡಿ, ಮತ್ತೆ ಮುಚ್ಚಿಟ್ಟು ಈಗ ತಗೊಂಡ್ನಲ್ಲೇ ಈ ಹಿಟ್ಟನ್ನು ಮತ್ತೆ ಸ್ವಲ್ಪ ಹೊತ್ತು ಮಣೆ ಮೇಲೆ ಈ ರೀತಿ ನಾದ್ಕೊಂಡು ನೋಡಿ, ಈ ರೀತಿ ಮಾಡಿಕೊಂಡು ಸ್ವಲ್ಪನೇ ತೊಗೊಂಡು ತೊಗೊಂಡು ಈ ರೀತಿ ಮಾಡಿಕೊಂಡು ಮಾಡ್ಕೋಬೇಕು ನೀವು. ಒಂದು ಸಣ್ಣ ಬಾಲ್ ಗಾತ್ರದ ಉಂಡೆ ತಗೊಂಡಿದ್ದೀನಿ ನೋಡಿ. ಅದರಲ್ಲಿ ನಾನು ಇವಾಗ ಒಸ್ಕೊಳ್ತಾ ಇದ್ದೀನಿ ಇದನ್ನು. ಕೋಡ್ಬಳೆ ಒಸೆಯೋದು ಅನ್ನೋದು ಇದಕ್ಕೆ ಕೋಡ್ಬಳೆನ ಒಸ್ಕೊಳ್ತಾ ಇದ್ದೀನಿ. ಒಂದು ಸೈಜಿನ ನೀವು ಇದು ಮಾಡ್ಕೊಳ್ಳಿ. ಈಗ ನಾನು ಈ ಮಣೆ ಇದೆಯಲ್ಲ, ಇಷ್ಟು ಅಗಲ ಅದನ್ನು ಒಸ್ಕೊಳ್ತೀನಿ. ಯಾವಾಗಲೂ ಅಷ್ಟೇ ಒಂದೇ ಥರ ಕೋಡ್ಬಳೆ ಬರುತ್ತೆ. ಅದನ್ನು ಮಧ್ಯಕ್ಕೆ ಈ ರೀತಿ ಕಟ್ ಮಾಡ್ಕೊಳ್ತೀನಿ. ಕರೆಕ್ಟಾಗಿ ಮಧ್ಯಕ್ಕೆ ಕಟ್ ಮಾಡ್ಕೊಂಡ್ಬಿಟ್ಟು ಈ ರೀತಿ ಆ ತುದಿ ಈ ತುದಿ ಅಂಟಿಸ್ಬೇಕು. ಸ್ವಲ್ಪ ಅದನ್ನು ಆ ಥರ ತುದಿಯನ್ನು ಸ್ವಲ್ಪ ತೆಳು ಮಾಡಿಕೊಂಡು ಈ ರೀತಿ ಅಂಟಿಸ್ಬೇಕು. ಪ್ರತಿ ಸಲ ನೀವು ಇದೇ ರೀತಿ ಮಾಡಿದ್ರೆ ಕೋಡ್ಬಳೆ ಒಂದೇ ಸೈಜ್ ಬರುತ್ತೆ. ಎಲ್ಲ ಕೋಡ್ಬಳೆನೂ ಒಂದೇ ಸೈಜ್ ಬರುತ್ತೆ ನೋಡಿ. ಅಷ್ಟು ದಪ್ಪ ಬಾಲ್ ಸೈಜ್ ತೊಗೊಳ್ತಾ ಇದ್ದೀನಿ. ಈ ರೀತಿ ಒಸ್ಕೊಳ್ತಾ ಇದ್ದೀನಿ. ಜಾಸ್ತಿ ಆದರೆ ತೆಗೆದಾಕಿ, ಮಣೆಗಿನ್ನ ಇನ್ನೂ ಜಾಸ್ತಿ ಆದರೆ ತೆಗೆದಾಕಿದ್ರಾಯ್ತು. ಕರೆಕ್ಟಾಗಿ ಮಧ್ಯದಲ್ಲಿ ನೋಡಿ, ನಾನು ಮಣೆ ಅಷ್ಟಾಗಲ ಈ ರೀತಿ ಒಸ್ಕೊಳ್ತಾ ಇದ್ದೀನಿ. ಇದನ್ನು ಮಧ್ಯಕ್ಕೆ ಕರೆಕ್ಟಾಗಿ ಈ ರೀತಿ ಮಾಡಿಕೊಂಡು ಕಟ್ ಮಾಡ್ಕೊಳ್ತೀನಿ.
ಆ ತುದಿ ಈ ತುದಿ ಸ್ವಲ್ಪ ಮಾತ್ರ, ಜಾಸ್ತಿ ತೆಳು ಮಾಡ್ಕೋಬೇಡಿ, ಅದೊಂಥರ ಚೆನ್ನಾಗಿ ಕಾಣೋದಿಲ್ಲ. ಇಷ್ಟು ಮಾಡಿಕೊಂಡು ಕ್ಲೀನಾಗಿ ಪ್ರೆಸ್ ಮಾಡಬೇಕು ತುದಿಗಳನ್ನ. ನೋಡಿ, ಕ್ಲೀನಾಗಿ ಅಂಟಿಸ್ಕೋಬೇಕು, ಬಿಟ್ಕೊಳ್ಳಲ್ಲ ಎಣ್ಣೆಲಿ ಕರಿಯುವಾಗ. ಇದೇ ರೀತಿ ನಾನೆಲ್ಲ ಕೋಡ್ಬಳೆ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾಯೋದಕ್ಕಿಟ್ಟಿದ್ದೀನಿ ನೋಡಿ, ಒಂದು 3/4 ಲೀಟ್ರಷ್ಟು ಎಣ್ಣೆ ಇದೆ. ಅದಕ್ಕೆ ಒಂದು ಸಣ್ಣ ಬಾಲ್ ಹಾಕಿದ್ದೀನಿ ಹಿಟ್ಟಿಂದು, ಅದು ಮೇಲ್ ಬಂತು ನೋಡಿ, ಚೆನ್ನಾಗಿ ಎಣ್ಣೆ ಕಾಯ್ದಿದೆ. ಎಣ್ಣೆನ ತುಂಬ ಕಾಯಿಸಬಾರ್ದು ನೋಡಿ. ನಾನು ಕೋಡ್ಬಳೆ ಎಲ್ಲ ಬಿಟ್ಕೊಳ್ತಾ ಇದ್ದೀನಿ. ಕೋಡ್ಬಳೆ ಆರಾಮಾಗಿ ಬಿಡ್ಬೋದು, ಕಟ್ಟಾಗೋದಿಲ್ಲ, ತುಂಡಾಗೋದಿಲ್ಲ. ಕೋಡ್ಬಳೆ ಆರಾಮಾಗಿ ಕೈಯಲ್ಲಿ ತೊಗೊಂಡು ಈ ರೀತಿಯಾಗಿ ಬಿಡ್ಬೋದು. ರವೆ ಮೈದಾ ಎಲ್ಲ ಹಾಕಿರ್ತೀವಲ್ವ, ಈ ರೀತಿ ಜಾಸ್ತಿ ನೋಡಿ ನೊರೆ ನೊರೆ ಬರುತ್ತೆ ಎಣ್ಣೆ. ಆವಾಗ ನಾವು ಕೈ ಹಾಕಬಾರ್ದು. ಕೋಡ್ಬಳೆ ಬಿಟ್ಟು ಕೂಡ ನಾವು ಅದರೊಳಗೆ ಜಾಲರಿ ಖಂಡಿತವಾಗಿ ಹಾಕಬಾರ್ದು. ಆಮೇಲೆ ಸ್ವಲ್ಪ ಹೊತ್ತು ನೊರೆ ನೊರೆ ಕಡಿಮೆ ಆಯಿತು ನೋಡಿ ಈಗ ಸ್ವಲ್ಪ, ಆವಾಗ ಜಾಲರಿನ ಹಾಕಿಬಿಟ್ಟು ಎಲ್ಲ ಈ ರೀತಿ ತಿರುವಿ ಹಾಕ್ಕೋಬೇಕು. ನೋಡಿ, ತಿರುವಿ ಹಾಕ್ಕೊಳ್ತಾ ಹಾಕ್ಕೊಳ್ತಾನೆ ಕೋಡ್ಬಳೆ ಬೇಯಿಸ್ಕೋಬೇಕು. ಒಂದೇ ಕಡೆ ಬಿಟ್ಟರೆ ಒಂದು ಸ್ವಲ್ಪ ಒಂಥರ ಬಾರ್ಡ್ರೆಲ್ಲ ಕಪ್ಪಾದಂಗೆ ಆಗುತ್ತೆ, ಜಾಸ್ತಿ ಬ್ರೌನ್ ಕಲರ್ ಬರುತ್ತೆ. ಒಂದೇ ಸಮ ಬೇಯಬೇಕು ಅಂದರೆ ಸ್ವಲ್ಪ ಕೈ ಆಡಿಸ್ಕೊಂಡು ಕೈ ಆಡಿಸ್ಕೊಂಡು ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಕೈ ಆಡಿಸ್ಕೊಂಡು, ಈಗ ನೋಡಿ ಎಣ್ಣೆ ಕುದಿಯೋದು ಇನ್ನೂ ಕಡಿಮೆ ಆಯಿತು ನೋಡಿ. ಈ ರೀತಿ ಕೈ ಆಡಿಸ್ತಾ ಬೇಯಿಸ್ಕೊಂಡ್ರೆ ನಿಧಾನ ಉರಿಯಲ್ಲಿ ಬೇಯಿಸ್ಕೋಬೇಕು ಕೋಡ್ಬಳೆನ. ಆವಾಗ ಒಳಗಡೆ ಎಲ್ಲ ಚೆನ್ನಾಗಿ ಬೇಯುತ್ತೆ ಕೋಡ್ಬಳೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕೋಡ್ಬಳೆ, ಎಲ್ಲ ಒಂದೇ ಸಮ ಬಂದಿದೆ ನೋಡಿ. ಎಣ್ಣೆ ಕುದಿಯೋದು ಕೂಡ ತುಂಬ ಕಡಿಮೆ ಆಯಿತು. ಕೋಡ್ಬಳೆ ಈಗ ಬೆಂದಿದೆ, ಇದನ್ನು ತೆಕ್ಕೊಳ್ತಾ ಇದ್ದೀನಿ ನೋಡಿ ನಾನು. ಮತ್ತೆ ಈಗ ಕೋಡ್ಬಳೆ ಇನ್ನೊಂದು ಸಲ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಯಾವುದೇ ಕಾರಣಕ್ಕೂ ನೀವು ಎಣ್ಣೆ ಕಾಯೋದಕ್ಕಿಡ್ತೀರಲ್ವ, ಫಸ್ಟು ಜೋರು ಉರಿಲಿ ಕಾಯೋದಕ್ಕಿಡಬೇಡಿ. ಮೀಡಿಯಮ್ಗಿನ್ನ ಸ್ವಲ್ಪ ಕಡಿಮೆ ಉರಿಲೇ ಕಾಯೋದಕ್ಕಿಡಬೇಕು. ತುಂಬ ಎಣ್ಣೆನ ಜೋರು ಉರಿಲಿ ಕಾಯಿಸ್ಬಿಟ್ಟು ಹೊಗೆ ಬರೋ ಥರ ಮಾಡಿಬಿಟ್ಟು ಅದಕ್ಕೆ ತಗೊಂಡೋಗಿ ನೀವು ಚಕ್ಲಿ ಅಥವಾ ಕೋಡ್ಬಳೆ ಯಾವುದೇ ಎಣ್ಣೆಲಿ ಕರಿಯೋ ಪದಾರ್ಥನೇ ಆಗಲಿ ಹಾಕಿದ್ರೆ ಎಲ್ಲ ಕಪ್ ಕಪ್ಪಾಗಿಬಿಡುತ್ತೆ. ಆದ್ದರಿಂದ ಮೀಡಿಯಮ್ ಫ್ಲೇಮ್ಗಿನ್ನ ಸ್ವಲ್ಪ ಕಡಿಮೆ ಉರಿಲೇ ಎಣ್ಣೆನ ಕಾಯೋದಕ್ಕಿಡಿ. ಆಮೇಲೆ ಚೆಕ್ ಮಾಡ್ಕೊಳ್ಳಿ. ನಾನೀಗ ಚೆಕ್ ಮಾಡಿದೆ ನೋಡಿ, ಸ್ವಲ್ಪ ಹಾಕಿಬಿಟ್ಟು ಎಣ್ಣೆ ಕಾಯ್ದಿದೆ ಅಂತ ಗೊತ್ತಾಗುತ್ತೆ. ಆಮೇಲೆ ನೀವು ಕೋಡ್ಬಳೆ ಬಿಟ್ಟರಾಯಿತು. ನಿಧಾನ ಉರಿಯಲ್ಲೇ ಮಾತ್ರ ಕೋಡ್ಬಳೆನ ಮಾಡ್ಕೋಬೇಕು. ಕೋಡ್ಬಳೆ ಚೆನ್ನಾಗಿ ಕೆಂಪಗಾಗೋವರೆಗೂ ಕೂಡ ಬೇಯಿಸಬೇಕು. ಆಮೇಲೂ ನಿಮಗೇನಾದರೂ ಕೋಡ್ಬಳೆ ನೀವು ಎಣ್ಣೆಯಿಂದ ಆಚೆ ತೆಗಿತೀರ ಅಲ್ವಾ, ಮೆತ್ತಗಿದೆ ಅಂತ ಗೊತ್ತಾದರೆ ಇನ್ನೊಂದು ಸಲ ಎಣ್ಣೆಗೆ ಹಾಕಿಬಿಟ್ಟು ಒಂದು 5 ಸೆಕೆಂಡ್ ಈ ರೀತಿ ಕೈ ಆಡಿಸ್ಬಿಟ್ಟು ತೆಕ್ಕೊಳ್ಳಿ. ಆವಾಗ ಸರಿ ಹೋಗುತ್ತೆ, ಗರಿ ಗರಿಯಾಗಿರುತ್ತೆ. ಗರಿ ಗರಿಯಾಗಿ ತುಂಬ ಸ್ಮೂತಾಗಿ ಗರಿ ಗರಿಯಾದಂತಹ ಕೋಡ್ಬಳೆ ಇವಾಗ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿರುತ್ತೆ, ನೋಡೋದಕ್ಕೆ ಕೂಡ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ನಿಮಗೆಲ್ಲ ಕೊಬ್ಬರಿ ಮಿಠಾಯಿ ಹಾಗೂ ಕೋಡುಬಳೆ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರೆಯಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ. ನಮಸ್ಕಾರ.